Hi guys, welcome back to my channel Happy Vibes. ಈ ವಿಡಿಯೋದಲ್ಲಿ ನಾನು ನಿಮಗೆ ಹೆಸರು ಕಾಳು ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಆ ಲೋಟದಲ್ಲಿ ಒಂದೂವರೆ ಲೋಟ ಅಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಲೋಟ ಅಷ್ಟು ಅಕ್ಕಿ, ಕಾಲು ಲೋಟ ಅಷ್ಟು ಉದ್ದಿನಬೇಳೆನ ತೊಗೊಂಡು ಒಂದು ಸಿಕ್ಸ್ ಟು ಏಯ್ಟ್ ಅವರ್ಸ್ ಅದನ್ನು ನೆನೆ ಹಾಕಿಡಬೇಕು.
ಈಗ ಏಯ್ಟ್ ಅವರ್ಸ್ ಚೆನ್ನಾಗಿ ನೆಂದಿದೆ. ಈಗ ಅದನ್ನು ದೋಸೆ ಹಿಟ್ಟಿನ ಹದಕ್ಕೆ ಗ್ರೈಂಡ್ ಮಾಡ್ಕೊಂಬಿಡೋಣ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡು ಒಂದು ಸ್ಪೂನಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಟೆನ್ ಮಿನಿಟ್ಸ್ ಹಿಟ್ಟನ್ನ ನೆನಿಲಿಕ್ಕೆ ಹಾಗೆ ಬಿಡಬೇಕು. ಇವಾಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ, ಹಾಗೆ ಹಂಚು ಕೂಡ ಚೆನ್ನಾಗಿ ಕಾದಿದೆ. ಒಂದು ಅರ್ಧ ಈರುಳ್ಳಿಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ತವಾಗೆ ಚೆನ್ನಾಗಿ ತಿಕ್ಕಬೇಕು. ಆಮೇಲೆ ಒಂದು ಸ್ಪೂನಲ್ಲಿ ಹಿಟ್ಟನ್ನ ತಗೊಂಡು ತವಾ ಮೇಲೆ ಹಾಕಿ ನಿಧಾನಕ್ಕೆ ತಿರುಗಿಸ್ತಾ ಹೋಗಿ. ಈರುಳ್ಳಿ ಯೂಸ್ ಮಾಡಿ ಎಣ್ಣೆನ ಹಂಚಿಗೆ ತಿಕ್ಕೋದ್ರಿಂದ ದೋಸೆ ಹಿಟ್ಟು ಹಂಚಿಗೆ ಹತ್ಕೊಳ್ಳೋದಿಲ್ಲ, ಈಸಿಯಾಗಿ ದೋಸೆನ ತೆಗಿಬೋದು. ಇವಾಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ದೋಸೆ ಬೆಂದಿದೆ ಅಂತ. ಹಾಗೆ ಇದು ಹೆಸರು ಕಾಳು ದೋಸೆ ಆಗಿರೋದ್ರಿಂದ ನೀವು ಒಂದು ಸಲ ಅದನ್ನ ತಿರುಗಿಸಿ ಕೂಡ ಹಾಕಬೇಕು, ಎರಡೂ ಕಡೆ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿ ಆಗಿರೋ ಹೆಸರು ಕಾಳು ದೋಸೆ ರೆಡಿ ಆಯಿತು.
ಮಕ್ಕಳಿಗೆ ಬರೀ ಅಕ್ಕಿ ದೋಸೆ ಮಾಡಿಕೊಡೋದ್ರಿಂದ ಅಷ್ಟು ಪ್ರಯೋಜನ ಆಗೋದಿಲ್ಲ. ಈ ಥರ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಹೆಸರು ಕಾಳು ದೋಸೆನೂ ಮಾಡಿಕೊಟ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದೋಸೆ ಅಂದರೆ ಆಲ್ಮೋಸ್ಟ್ ಕಾಂಬಿನೇಷನ್ ಆಲೂಗಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ.
ಆಲ್ರೆಡಿ ಆಲೂಗಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ ರೆಸಿಪಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿರೋದ್ರಿಂದ ಇದರಲ್ಲಿ ಬರೀ ದೋಸೆ ರೆಸಿಪಿ ಮಾತ್ರ ತೋರಿಸಿದ್ದೀನಿ.
ಹೆಸರು ಕಾಳು ದೋಸೆ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.